ನಾಳೆಯಿಂದ ಶ್ರೀ ಕ್ಷೇತ್ರ dharmasthala ದಲ್ಲೂ ಕೂಡ ಮಂಜುನಾಥ ಸ್ವಾಮಿಯ ದರ್ಶನಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡ್ಲಾಗ್ತಾ ಇದೆ. ಹೀಗಾಗಿ ಸಕಲ ರೀತಿಯಲ್ಲೂ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗಿದ್ದು, ದೇಗುಲಕ್ಕೆ ಬರುವಂತ ಭಕ್ತರಿಗೆ ಟೆಂಪರೇಚರ್ ಚೆಕಿಂಗ್ ಹಾಗೂ ಮಾಸ್ಕ್ ಬಳಸುವುದನ್ನ ಕಡ್ಡಾಯಗೊಳಿಸಲಾಗಿದೆ. ಅಲ್ಲದೆ ವಸತಿ ಗೃಹದಲ್ಲಿ ಉಳಿಲಿಕ್ಕೆ ಭಕ್ತರಿಗೆ ಸೌಲಭ್ಯವನ್ನ ಕಲ್ಪಿಸಲಾಗಿದೆ.
ಈ ಜೂನ್ ತಿಂಗಳ 8ನೇ ತಾರೀಕಿನಿಂದ ನಾವು ಜನರನ್ನು ದರ್ಶನಕ್ಕೆ ವ್ಯವಸ್ಥಿತವಾಗಿ ಬಿಡ್ತಾ ಇದ್ವಿ. ಈಗ ಬಂದರೆ ಒಂದು ದಿವಸಕ್ಕೆ 500ರಿಂದ 800 ಜನ ಬಂದರೆ ಅವರನ್ನು ದರ್ಶನಕ್ಕೆ ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ. ಅವರು ಮೊದಲು ಅಲ್ಲಿ ಕೌಂಟ್ರ್ನಲ್ಲಿ ಸ್ಯಾನಿಟೈಸೇಷನ್ ಮಾಡಿಕೊಳ್ಬೇಕು. ಆಮೇಲೆ ಅವರ ID card, Aadhaar ಪರಿಚಯ ಎಲ್ಲ ತೆಗೆದುಕೊಂಡು ಅವರ ಹೆಸರು ಬರ್ಕೊಂಡು ಅವರನ್ನು 6 ಗಡಿ ಅಂತರದ ದೂರದಲ್ಲಿ ನಿಯಂತ್ರಿತವಾಗಿ ದೇವಸ್ಥಾನದ ಒಳಗೆ ಬಿಡ್ತಾ ಇದ್ದೇವೆ. ಈಗ ಮಳೆಗಾಲ ಆದದ್ರಿಂದ ಯಾವುದೇ ವಿಶೇಷ ಉತ್ಸವ, ರಥೋತ್ಸವ, ರಂಗಪೂಜೆ ಯಾವುದು ನಡೆಯೋದಿಲ್ಲ. ನಿತ್ಯ ಪೂಜೆ ಏನುಂಟು ಅದಷ್ಟು ನಡೀತದೆ. ಹಾಗಾಗಿ ಈಗ 8ನೇ ತಾರೀಕಿನ ಮೇಲೆ ಸರ್ಕಾರದ ಆದೇಶದ ಪ್ರಕಾರ ಜನ ಬಂದರೆ ಎಲ್ಲ ನಿಯಮ ಪ್ರಕಾರ ನಮ್ಮ ಎಲ್ಲ ಸಿಬ್ಬಂದಿಯವರು ಮಾಸ್ಕ್ ಹಾಕ್ಕೊಂಡಿದ್ದಾರೆ, ಬೇಕಾದ ಕವಚಗಳನ್ನು ಗ್ಲೌಸ್ ಹಾಕ್ಕೊಂಡಿದ್ದಾರೆ. ಅದೇ ಜೊತೆ ಬಂದವರಿಗೆ ಕೂಡ ಬೇಕಾದಂಥ ರಕ್ಷಣೆಯನ್ನು ಕೊಟ್ಟು ನಮ್ಮ ಸಾಧ್ಯತೆ ಇರುವಂಥ ಎಲ್ಲ ನಿಯಮಗಳನ್ನು ಮಾಡಿಕೊಂಡು ನಾವು ಅವರಿಗೆ ಅವಕಾಶ ಮಾಡಿಕೊಡ್ತೇವೆ. 8ನೇ ತಾರೀಕಿನ ಮೇಲೆ ಸರ್ಕಾರದ ಆದೇಶ ಪ್ರಕಾರ ಅವಕಾಶ ದರ್ಶನಕ್ಕೆ ಶ್ರೀ dharmasthala Manjunatha ಸ್ವಾಮಿ ಕ್ಷೇತ್ರದಲ್ಲಿ ಕೊಡ್ತೇವೆ. ಅನ್ನಪ್ರಸಾದ ಹೌದು, ಅನ್ನಪ್ರಸಾದ ಇಲ್ಲಿ ನಡೀತಾ ಇದೆ. ಅದು ಈಗ ಮೊನ್ನೆವರೆಗೆ ಬಫೆ ಇತ್ತು, ಆದರೆ ಈಗ ಬಫೆ ಬೇಡ, ಅವರಿಗೆ ಬಫೆಗಿಂತ ಕೂತು ಊಟ ಮಾಡೋದೇ ಕ್ಷೇಮ ಅಂತ ಹೇಳಿ. ಬಫೆ ಅಂದರೆ ಒಟ್ಟಿಗೆ ಬರ್ತಾರೆ, ನಾವು ಎಷ್ಟು ಹೇಳಿದರೂ ಅವ್ರು ಕೇಳೋದಿಲ್ಲ. ಹಾಗಾಗಿ ದೂರ ದೂರದಲ್ಲಿ ಕೂರಿಸಿ ಅವರಿಗೆ ಅನ್ನದಾನಕ್ಕೆ ವ್ಯವಸ್ಥೆ ಮಾಡಿದ್ದೇವೆ.
ನನ್ನ dharmasthala ದ ದೇವಸ್ಥಾನ ಪುನರಾರಂಭದ ಸಿದ್ಧತೆ ಹೇಗಿದೆ ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ಕಿಶನ್ ಶೆಟ್ಟಿ ಅಲ್ಲಿ ಪ್ರತ್ಯಕ್ಷ ವರದಿಯನ್ನ ಕೊಟ್ಟಿದ್ದಾರೆ, ನೋಡ್ಕೋಬೇಡ.
ಜೂನ್ 8ರಿಂದ ರಾಜ್ಯದ ಪ್ರಮುಖ ದೇವಾಲಯಗಳು ಸೇರಿದಂತೆ ಎಲ್ಲಾ ದೇವಸ್ಥಾನಗಳು ಬಾಗಿಲು ತೆರೆಯಲಿದೆ. ಹಾಗಾಗಿ ಸೋಮವಾರದಿಂದ ಎಲ್ಲಾ ಭಕ್ತರಿಗೆ ದೇವರ ದರ್ಶನಕ್ಕೆ ಮುಕ್ತ ಅವಕಾಶವನ್ನು ಕೊಡಲಾಗಿರುವಂಥದ್ದು. dharmasthala ದಲ್ಲಿ ಮಾತ್ರ ಜೂನ್ 1ನೇ ತಾರೀಕಿನಿಂದಲೂ ಕೂಡ ಭಕ್ತರು ಬರ್ತಾ ಇದ್ದಾರೆ. ಸ್ಥಳೀಯರು ಮತ್ತು ಬೇರೆ ಬೇರೆ ಜಿಲ್ಲೆಗಳಿಂದ ಭಕ್ತರು ಬರ್ತಾ ಇದ್ದಾರೆ. ಅವರೆಲ್ಲರನ್ನ ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಎಲ್ಲರನ್ನ ಸ್ಯಾನಿಟೈಸರ್ ಅನ್ನ ಹಾಕಿ ಅವರ ಥರ್ಮಲ್ ಚೆಕಪ್ ಅನ್ನ ಮಾಡಿ ಅವರನ್ನ ದೇವಸ್ಥಾನಕ್ಕೆ ಒಳಗೆ ಬಿಡ್ತಿದ್ದಾರೆ. ನೀವಿಲ್ಲಿ ದೃಶ್ಯಗಳಲ್ಲಿ ನೋಡ್ತಾ ಇರ್ಬೋದು, ಇದು ಶ್ರೀ ಕ್ಷೇತ್ರ dharmasthala ದ ದೃಶ್ಯಾವಳಿಗಳು. ಸಂಪೂರ್ಣವಾಗಿ ಇಲ್ಲಿನ ಸಿಬ್ಬಂದಿಗಳು ಭಕ್ತರನ್ನ ಚೆಕ್ ಮಾಡ್ತಾರೆ. ಅವರ ಥರ್ಮಲ್ ಸ್ಕ್ರೀನಿಂಗ್ ಅನ್ನ ಮಾಡಿ ಅವರ ಬಾಡಿಯ ಟೆಂಪರೇಚರ್ ಅನ್ನು ಚೆಕ್ ಮಾಡ್ತಾರೆ. ಅನಂತರವಾಗಿ ಕೈಗೆ ಸ್ಯಾನಿಟೈಸರ್ ಅನ್ನು ಹಾಕಿ ಅವರನ್ನ ದೇವಸ್ಥಾನದ ಒಳಗೆ ಬಿಡುವಂತ ಕೆಲಸವನ್ನ ಸದ್ಯ ಇಲ್ಲಿನ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಸಿಬ್ಬಂದಿಗಳು ಕೂಡ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸ್ಕೊಳ್ತಿದ್ದಾರೆ. ಫೇಸ್ ಶೀಲ್ಡ್ ಅನ್ನು ಹಾಕಿ ಮತ್ತು ಕೈಗೆ ಗ್ಲೌಸ್ ಅನ್ನು ಹಾಕಿ ಎಲ್ಲರ ತಪಾಸಣೆಯನ್ನು ಕೂಡ ಮಾಡ್ತಿದ್ದಾರೆ. ಯಾಕಂದ್ರೆ dharmasthala ಅನ್ನೋದು ಸಾಕಷ್ಟು ಪವಿತ್ರ ಕೇಂದ್ರ. ಇಡೀ ಭಾರತದಲ್ಲಿ ಸಾಕಷ್ಟು ಮಂದಿ ಭಕ್ತರು ಈ ಮಂಜುನಾಥ ಸ್ವಾಮಿಗೆ ಇರ್ತಾರೆ. ಹಾಗಾಗಿ ಕೋಟ್ಯಾಂತರ ಮಂದಿ ಬಂದು ಸೇರುವಂತಹ ಈ ಜಾಗದಲ್ಲಿ ಸಾಕಷ್ಟು ಮುನ್ನೆಚ್ಚರಿಕಾ ಕ್ರಮವನ್ನ ವಹಿಸಿಕೊಳ್ಳಲಾಗಿದೆ. ಈಗಾಗಲೇ dharmasthala ದ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಭಕ್ತರಿಗೆ ಮನವಿಯನ್ನು ಮಾಡಿಕೊಂಡಿರುವಂತದ್ದು, ಯಾರು ಕೂಡ ಮಾಸ್ಕ್ ಇಲ್ಲದೆ ದೇವಸ್ಥಾನದ ಒಳಭಾಗಕ್ಕೆ ಪ್ರವೇಶವನ್ನ ಇಲ್ಲ ಮತ್ತು ಮಕ್ಕಳು ಮತ್ತು ಹಿರಿಯ ವೃದ್ಧರು ಕೂಡ ಈಗ ಸದ್ಯಕ್ಕೆ ದೇವಸ್ಥಾನಕ್ಕೆ ಪ್ರವೇಶವನ್ನ ನಿರಾಕರಿಸಲಾಗಿದೆ. ಎಲ್ಲಾ ಸ್ಥಿತಿ ತಿಳಿಗೊಳ್ಳಿದ ಮೇಲೆ ಎಲ್ರಿಗೂ ಕೂಡ ಅವಕಾಶನ ಮಾಡಿಕೊಡ್ತೀವಿ ಎಂಬ ಮಾತುಗಳನ್ನು ಕೂಡ ವೀರೇಂದ್ರ ಹೆಗ್ಡೆ ಅವರು ಕೊಟ್ಟಿರುವಂತದ್ದು. ಸಾಮಾನ್ಯವಾಗಿ ದೇವಸ್ಥಾನದಲ್ಲಿ ಈಗಾಗಲೇ ಪ್ರತಿನಿತ್ಯದ ತ್ರಿಕಾಲ ಪೂಜೆ ಆಗುತ್ತೆ ಮತ್ತು ವಿಶೇಷ ಸೇವೆಗಳು ಕೂಡ ಯಥಾವತ್ತಾಗಿ ನಡೆಯುತ್ತಿದೆ. ಜೂನ್ 8ನೇ ತಾರೀಕಿನಿಂದ ಎಲ್ರಿಗೂ ಕೂಡ ಅವಕಾಶವನ್ನ ಕ್ಷೇತ್ರದಲ್ಲಿ ಕೊಡಲಾಗುತ್ತೆ. ಆದ್ರೆ ಕೇವಲ ತೀರ್ಥ ಗಂಧವನ್ನ ಮಾತ್ರ ದೇವಸ್ಥಾನದಲ್ಲಿ ಕೊಡ್ತಾರೆ. ಯಾವುದೇ ರೀತಿಯಾಗಿ ಅನ್ನಪ್ರಸಾದ ಕೂಡ ಇರುತ್ತೆ. ಮತ್ತು ಭಕ್ತರು ಯಾವ ಸೇವೆಗಳನ್ನ ಇಚ್ಛೆ ಮಾಡ್ತಾರೆ ಅಂದ್ರೆ ಇಲ್ಲಿ dharmasthala ದಲ್ಲಿ ಅತಿ ಪ್ರಮುಖ ಹೊಂದಿರುವಂತದ್ದು ಮುಡಿ ಕೊಡುವಂತ ಸೇವೆ. ಆ ಚಿಕ್ಕ ಮಕ್ಕಳ ಮುಡಿ ಕೊಡುವಂತಹ ಸೇವೆಗೆ ಹಲವಾರು ಮಂದಿ ಇಲ್ಲಿ ತನಕ ಕಾಯ್ತಾ ಇದ್ರು. ಸುಮಾರು 3-3.5 ತಿಂಗಳಿಂದ ಕ್ಷೇತ್ರ ಕ್ಲೋಸ್ ಆಗಿರೋ ಕಾರಣಕ್ಕಾಗಿ ಹಲವಾರು ಹರಕೆಗಳು ಕೂಡ ಪೆಂಡಿಂಗ್ ಇತ್ತು. ಹಾಗಾಗಿ ಜೂನ್ 8ನೇ ತಾರೀಕಿನಿಂದ ಆ ಎಲ್ಲ ಹರಕೆಗಳು ಕೂಡ ಈಡೇರುತ್ತೆ. ಹಾಗಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಕೂಡ ಆಗಮಿಸ್ತಾರೆ. ಅವರೆಲ್ಲರನ್ನು ಕೂಡ ಇಲ್ಲಿ ಚೆಕಪ್ ಅನ್ನ ಮಾಡಲಾಗುತ್ತೆ ಮತ್ತು ಯಾವುದೇ ರೀತಿಯಾಗಿ ಸೋಷಿಯಲ್ ಡಿಸ್ಟೆನ್ಸ್ ಅನ್ನ ಹಾಳು ಮಾಡಿದ ನಿಟ್ಟಿನಲ್ಲಿ ಇಲ್ಲಿ ಎಲ್ಲಾ ಸಿಬ್ಬಂದಿಗಳು ಮುಂಜಾಗ್ರತಾ ಕ್ರಮವನ್ನ ವಹಿಸ್ಕೊಳ್ತಿದ್ದಾರೆ. ಹಾಗಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಬರುವಂತಹ ಭಕ್ತರಿಗೆ ಎಲ್ಲಾ ರೀತಿಯ ಸಂಪೂರ್ಣವಾದ ಅವಕಾಶನ ಕೊಡಲಾಗಿದೆ. ಮಧ್ಯಾಹ್ನದ ಅನ್ನಪ್ರಸಾದವನ್ನ ಕೂಡ ಕ್ಷೇತ್ರದಲ್ಲಿ ಕೊಡ್ತಾರೆ. ಆದ್ರೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾತ್ರ ಮಧ್ಯಾಹ್ನದ ಅನ್ನಪ್ರಸಾದ ಇರೋದಿಲ್ಲ. dharmasthala ದಲ್ಲಿ ಮಧ್ಯಾಹ್ನದ ಅನ್ನಪ್ರಸಾದ ಇರುತ್ತೆ. ಯಥಾವತ್ತಾಗಿ ದೇವರ ದರ್ಶನವನ್ನು ಮಾಡ್ಬೋದು ಮತ್ತು ದೇವಸ್ಥಾನದಲ್ಲಿ ಸಿಗುವಂತಹ ಎಲ್ಲ ಸೇವೆಗಳನ್ನು ಕೂಡ ಮಾಡ್ಬೋದು, ಅನ್ನಪ್ರಸಾದವನ್ನ ಸ್ವೀಕಾರ ಮಾಡ್ಬೋದು. ಆ ವಸತಿ ಗೃಹದಲ್ಲಿ ಅವರಿಗೆ ತಂಗಲು ವ್ಯವಸ್ಥೆಯನ್ನ ಕೂಡ ಇಲ್ಲಿ ಮಾಡಿರುವಂತದ್ದು. ಯಾಕೆಂದ್ರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಂದ ಭಕ್ತರು ಬರ್ತಾರೆ, ದೇಶದ ವಿವಿಧ ಭಾಗಗಳಿಂದ ಭಕ್ತರು ಬರ್ತಾರೆ. ಅವರು ಬಂದಂತ ಸಂದರ್ಭದಲ್ಲಿ ಅವರಿಗೆ ಇಲ್ಲಿನ ವಸತಿ ಗೃಹದಲ್ಲಿ ಸ್ಟೇ ಆಗೋದು ಅತ್ಯಂತ ಅವಶ್ಯಕ ಕೂಡ ಆಗಿರುತ್ತೆ. ಹಾಗಾಗಿ ಎಲ್ಲದಕ್ಕೂ ಕೂಡ ಶ್ರೀ ಕ್ಷೇತ್ರ dharmasthala ಸಜ್ಜಾಗಿರುವಂತದ್ದು. ಬರುವಂತಹ ಸಾವಿರಾರು ಮಂದಿ ಭಕ್ತರನ್ನ ಆದರದಿಂದ ಕ್ಷೇತ್ರದ ವತಿಯಿಂದ ಸ್ವಾಗತಿಸಲಾಗುತ್ತೆ ಮತ್ತು ದೇವರ ದರ್ಶನಕ್ಕೆ ಎಲ್ಲಾ ರೀತಿಯ ಮುಕ್ತ ಅವಕಾಶನ ಮಾಡಿಕೊಡ್ಲಾಗುತ್ತೆ. ಜೊತೆಗೆ ರಾಜ್ಯ ಸರ್ಕಾರ ಯಾವೆಲ್ಲ ಗೈಡ್ಲೈನ್ಸ್ ಅನ್ನು ನೀಡುತ್ತೋ ಆ ಎಲ್ಲ ಗೈಡ್ಲೈನ್ಸ್ ಅನ್ನ ದೇವಸ್ಥಾನದಲ್ಲಿ ಕೂಡ ಚಾಚು ತಪ್ಪದೆ ಪಾಲಿಸಲಾಗ್ತಾ ಇದೆ. ಕ್ಯಾಮರಾಮ್ಯಾನ್ ನಿಖಿಲ್ ಜೊತೆ ಕಿಶನ್ ಶೆಟ್ಟಿ, News18 Kannada, Mangaluru.
ಮತ್ತಷ್ಟು ಅಪ್ಡೇಟ್ಸ್ ಒಂದು ಚಿಕ್ಕ ಬ್ರೇಕ್ ಆದ್ಮೇಲೆ.